ಓ ತಂದೆ ದಯಾಸಾಗರ ಕರುಣಾಮೂರ್ತಿಯೇ, ಕರ ಮುಗಿದು ಬೇಡುವೆನು, ಕರುಣಿಸಿ ಕಾಪಾಡೆನ್ನಲು. ಇಲ್ಲಿಯವರೆಗೆ ಶ್ರಮಿಸಿ ದುಡಿದು ನನ್ನ ಕೆಲಸ ವ್ಯರ್ಥ ಹಾಳಾಗಿ ಹೋಗಿತು. ಇನ್ನೊಂದು ನಿಮಿಷದಲ್ಲಿ ತಮ್ಮಂದಿರರ ಖರ್ಚಿಗೆ ಹಣ ಕೊಟ್ಟು ಕಳಿಸುತ್ತೇನೆಂದು ನಾ ನುಡಿದ ಮಾತು ಅವರಿಗೆ ಸುಳ್ಳಾಗುವಂತ ಪ್ರಸಂಗ ಬಂದಿತೆ. ಇಂದು ತಿರುಗಿ ತಿರುಗಿ ಸಾಲ ಕೊಡುವ ದಣಿ ಮನೆಯಲ್ಲಿಲ್ಲದ ಕಾರಣ ಮನೆಯಲ್ಲಿದ್ದ ಆಭರಣ ಮಾರಿ ಹಣ ತರಬೇಕೆಂದರೆ ಚಿನ್ನದ ವ್ಯಾಪಾರಸ್ಥರು ಧರಣಿ ಹೂಡುತ್ತಾರೆ ಅಂದಾಗ ನಾನು ಏನು ಮಾಡಲಿ, ಏನು ಹೇಳಲಿ?
ಅಣ್ಣ, ಯಾಕಣ್ಣ ಮನಸ್ಸಿಗೆ ಅಷ್ಟೊಂದು ತಾಪ ಮಾಡಿಕೊಂಡಿದ್ದೀಯಾ? ಏನಿದು ನಿನ್ನ ಸಮಾಚಾರ?
ಏನು ಇಲ್ಲ ಬಾ, ಏನು ಇಲ್ಲ ಬಾ ಶಂಕರ್. ತಮ್ಮಂದಿರು ರೆಡಿಯಾಗಿದ್ದಾರೇನು?
ಬಂದೇವಣ್ಣ. ಯಾಕಣ್ಣ ಅದ್ಯಾಕೋ ಒಂಥರನಾಗಿ ಗಡಿಬಿಡಿಸಿ ಮಾತನಾಡುತ್ತಿರುವಿರಲ್ಲ, ಯಾಕೆ?
ಅಣ್ಣ, ನಮಗೆ ಕಳುಹಿಸುತ್ತಿರುವ ಹಣದಿಂದ ಏನಾದರೂ ತೊಂದರೆ ಆಯ್ತೇನಣ್ಣ?
ತಮ್ಮ, ಆ ಮಾತೇಕೆ ಹಾಡ್ತೀರಪ್ಪ? ನಾನು ನನ್ನ ಜೀವನವನ್ನಾದರೂ ತ್ಯಾಗ ಮಾಡಿ ಯಾರಲ್ಲಾದರೂ ಜೀತವಾಗಿ ದುಡಿದಾದರೂ ನಿಮ್ಮನ್ನು ಓದಿಸುತ್ತೇನೆ ಎನ್ನುವ ಛಲ ನನ್ನದಿದೆ. ಈ ಮಾತಿನಲ್ಲಿ ತಪ್ಪು ತಿಳಿಯಬೇಡ್ರಪ್ಪ, ತಪ್ಪು ತಿಳಿಯಬೇಡ್ರಿ.
ಅಣ್ಣ, ದೊಡ್ಡ ಅಭ್ಯಾಸದಲ್ಲಿ ನಾವೆಲ್ಲರೂ ಓದುವುದೆಂದರೆ ಈಗಿನ ಕಾಲದಲ್ಲಿ ಅಸಾಧ್ಯವಣ್ಣ, ಅಸಾಧ್ಯ. ಅದಕ್ಕೆ ತಮ್ಮಂದಿರು ಅಷ್ಟೇ ಓದಲಿ. ನಾನು ನಿನ್ನೊಂದಿಗೆ ದುಡಿದು ಹಣ ಸಂಪಾದನೆ ಮಾಡಿ ಇವರನ್ನಷ್ಟೇ ಓದಿಸೋಣ ಅಣ್ಣ, ಇವರನ್ನಷ್ಟೇ ಓದಿಸೋಣ.
ಶಂಕರ್, ಇದೇ ಮಾತನ್ನು ಇನ್ನೊಂದು ಸಾರಿ ನೀ ನನ್ನೆದುರಿಗೆ ನುಡಿದರೆ ನಿನ್ನ ಪರಿಣಾಮ ನೆಟ್ಟಗಿರೋಕಿಲ್ಲ. ಮೊದಲು ನೀನು ಓದಬೇಕು, ಆಮೇಲಿನಿಂದ ತಮ್ಮಂದಿರನ್ನು ಓದಿಸಬೇಕು. ನನ್ನ ಸರ್ವ ಆಸ್ತಿಯಲ್ಲ ಪರರ ಸೊತ್ತಾಗಿ ಹೋದರೂ ಚಿಂತೆ ಇಲ್ಲ. ನೀವೆಲ್ಲ ಓದಿ ವಿದ್ಯಾವಂತರಾಗಿ ಈ ನಾಡನ್ನೇ ಬೆಳಗಿಸುವಂತ ಜ್ಯೋತಿಯಾಗಬೇಕು. ಅದೇ ನನ್ನ ಆತ್ಮಕ್ಕೆ ಶಾಂತಿ ತಮ್ಮಂದರೆ, ಅದೇ ನನ್ನ ಆತ್ಮಕ್ಕೆ ಶಾಂತಿ.
ಅಣ್ಣ, ಹಣಕ್ಕಾಗಿ ನೀನು ಪೇಚಾಡುತ್ತಿರುವುದನ್ನು ಮರೆಯಲ್ಲಿ ನಿಂತು ಕೇಳಿಸಿಕೊಂಡೆನಣ್ಣ. ಅದಕ್ಕೆ ನನ್ನನ್ನು ಕ್ಷಮಿಸಣ್ಣ, ಕ್ಷಮಿಸು.
ಹೌದು ಶಂಕರ್, ಹೌದು. ವಿಧಿಗೆ ನಾವು ಎದುರಾಗಿ ನಿಂತಾಗಲೇ ನಾವು ನಮ್ಮ ಗುರಿ ಮುಟ್ಟೋದು. ಹಾ ತಮ್ಮಂದಿರ, ತಿಳಿಯದೆ ನಾನೊಂದು ತಪ್ಪು ಮಾಡಿರುವೆನು, ಅದನ್ನು ನೀವು.
ತಪ್ಪ ಏನಣ್ಣ ನೀವು ಮಾಡಿರುವಂತ ತಪ್ಪು? ನಿಮ್ಮ ತಪ್ಪಿನಲ್ಲೂ ನಮಗೂ ಅರ್ಧ ಭಾಗವಿದೆ. ನಿಮಗಾದ ಶಿಕ್ಷೆ ನಮಗೂ ಆಗಲಿ.
ಅಣ್ಣ, ಒಂದೇ ಬಳ್ಳಿಯಲ್ಲಿ ಬಿಟ್ಟಿರುವ ಕಾಯಿಗಳಲ್ಲಿ ಸಿಹಿ ಕಹಿ ಇರಲಾರದಣ್ಣ. ಹಾಗೆಯೇ ಹಾಗೆಯೇ ನಮಗೆಲ್ಲ ಒಂದೇ ಒಂದೇ ಬಳ್ಳಿಯಲ್ಲಿರುವ ಕಾಯಿಗಳಲ್ಲಿರುವ ಈ ಬಳ್ಳಿಗೆ, ಆ ಕಾಂಡವಾದ ಬಳ್ಳಿಗೆ ನಿಮಗೆ ಪೆಟ್ಟು ಬಿದ್ದರೆ ನಾವು ಉಳಿಯುವುದಾದರೂ ಹೇಗಣ್ಣ? ಎಲೆ ದುರ್ವಿಧಿ, ಅಣ್ಣನಿಗೆ ಈ ರೀತಿ ಶಿಕ್ಷೆ ಕೊಡದೆ ನಮ್ಮನ್ನೆಲ್ಲ ಬಲಿಯಾಗಿಸಿಕೊಳ್ಳಬಾರದೆ ದೇವಾ.
ತಮ್ಮಂದಿರ, ಒಂದೇ ಮಾತಿನಲ್ಲಿ ಹೇಳುವುದಾದರೆ ನಿಮ್ಮೆಲ್ಲರ ಖರ್ಚಿನ ಹಣಕ್ಕಾಗಿ ಊರೆಲ್ಲ ಹಣೆದಾಡಿದರು ಹಣ ದೊರೆಯಲಿಲ್ಲ. ಕಾರಣ ಈ ಮೂರು ಬೆರಳಲ್ಲಿರುವ ಉಂಗುರಗಳನ್ನು ಮಾರಿ ನಿಮ್ಮೆಲ್ಲರ ಓದನ್ನು ಮುಂದುವರಿಸಿಕೊಳ್ಳಿರಿ. ನಿಮ್ಮ ಕಾಲಿಗೆ
ಅಣ್ಣ, ಅಣ್ಣ, ಎಂತ ಘೋರವಾದ ಶಿಕ್ಷೆಗೆ ಗುರಿ ಮಾಡಿದೆ ಅಣ್ಣ ನಮ್ಮನ್ನು. ದೇವರಂತಿರುವ ನೀನು ನಮ್ಮ ಕಾಲಿಗೆ ಬೀಳುವುದೆಂದರೆ ಅಯ್ಯೋ ದುರ್ವಿಧಿಯೇ, ಎಂತ ಘೋರವಾದ ಶಿಕ್ಷೆಗೆ ಗುರಿ ಮಾಡಿದೆಯಪ್ಪ ನಮ್ಮನ್ನು.
ಅಣ್ಣ, ಮಾಡಿದ ಪಾಪವನ್ನು ಮಹಾಕೂಟದಲ್ಲಿ ಕಳೆಯುತ್ತಾರೆ, ಕೂಡಿದ ಪಾಪವನ್ನು ಕೂಡಲ ಸಂಗಮದಲ್ಲಿ ಕಳೆಯುತ್ತಾರೆ. ಅಂದಾಗ ನೀವು ನಮ್ಮ ಪಾದಕ್ಕೆ ಬಿದ್ದ ಪಾಪವನ್ನು ನಾವೆಲ್ಲಿ ಕಳೆಯೋಣ ಅಣ್ಣ, ನಾವೆಲ್ಲಿ ಕಳೆಯೋಣ ಅಣ್ಣ?
ಎಲೇ ವಿಧಿ, ಅಣ್ಣನಿಗೆ ಈ ರೀತಿ ಶಿಕ್ಷೆ ಕೊಡದೆ ನಮ್ಮನ್ನೆಲ್ಲ ಬಲಿಯಾಗಿಸಿಕೊಳ್ಳಬಾರದೆ ದೇವಾ.
ಹಿರಿಯ ಅಣ್ಣನೇ ಹಡೆದ ತಂದೆ ಎಂದು ವೇದ ಪುರಾಣ ಶಾಸ್ತ್ರಗಳೇ ಜಗಕ್ಕೆ ಸಾರಿ ಹೇಳುತ್ತಿರುವಾಗ ತಂದೆಯಿಂದಲೇ ಕಾಲು ಹಿಡಿಸಿಕೊಂಡ ನಾವುಗಳು ಪಾಪಿಗಳಣ್ಣ, ಪಾಪಿಗಳು. ನಮಗಿನ್ನೂ ಓದುವುದೇ ಬೇಡ. ನೀವು ನಗು ನಗುತ್ತಾ ಸುಖದಿಂದಿದ್ದರೆ ಸಾಕು, ಅದೇ ನಮ್ಮೆಲ್ಲರಿಗೂ ಸಂತೋಷ.
ತಮ್ಮಂದಿರ, ನೀವೆಲ್ಲರೂ ನನ್ನ ಮಾತನ್ನು ತೆಗೆದು ಹಾಕುವುದಾದರೆ ನನ್ನ ಮೇಲಾಣೆ, ನನ್ನ ಮಾರುತೇಶ್ವರನ ಮೇಲಾಣೆ. ಮೊದಲು ಇದನ್ನು ತೆಗೆದುಕೊಳ್ಳಿರಿ. ಇದು ನಿಮ್ಮ ಹಿರಿಯಣ್ಣನ ಆಜ್ಞೆ.
ಅಣ್ಣ, ಅಣ್ಣ ಕೊಡಣ್ಣ.
ಆಯ್ತಣ್ಣ, ನಾವಿನ್ನು ಬರ್ತೀವಿ, ನಮಗೆ ಆಶೀರ್ವಾದ ಮಾಡ್ರಿ.
ಎದ್ದೇಳಿ ಸಹೋದರರೇ, ಎದ್ದೇಳಿ. ನಾಡಿನ ನವಚೇತನ ಚಿಲುಮೆಗಳಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರಂತೆ ಲೋಕ ರಕ್ಷಕರೆಂದು ವಿಖ್ಯಾತರಾಗಿ ಸಾತ್ವಿಕ ಗುಣದ ಸಾಧುಗಳಾಗಿ ಆರು ಗುಣ ಒಳಿದು ಮೂರು ಗುಣ ಉಳಿದು ಈ ಭೂದೇವಿಯ ಋಣವನ್ನು ತೀರಿಸುತ್ತೀರೆಂದು ನನ್ನ ಆತ್ಮ ಸಂತೋಷದಿಂದ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡುತ್ತೇನೆ. ಆಶೀರ್ವಾದ.
ಅಣ್ಣ, ಈ ನಿನ್ನ ಆಶೀರ್ವಾದವೇ ನಮಗೆ ಶ್ರೀರಕ್ಷೆವಿದ್ದಂತೆ. ನಗು ನಗುತ್ತಾ ಹಾಡಿ ಅರಸಿ ಕಳಿಸಿಕೊಡಣ್ಣ ನಮ್ಮನ್ನು.
ನಡೆಯಿರಪ್ಪ. ಮಾರುತೇಶ್ವರ, ಎಂಥ ಸಹೋದರ ರತ್ನಗಳನ್ನು ದಯಪಾಲಿಸಿದೆಯಪ್ಪ ನಮಗೆ. ಈ ನಮ್ಮ ಬಾಂಧವ್ಯವನ್ನು ನೋಡಿ ನಾಡಿನ ಸಹೋದರರಿಗೆಲ್ಲ ಇಂತಹುದೇ ಭಾಗ್ಯವನ್ನು ನೀಡುತ್ತಂದೆ, ಇಂತಹುದೇ ಭಾಗ್ಯವನ್ನು ನೀಡುತ್ತಂದೆ, ಇಂತಹುದೇ ಭಾಗ್ಯವನ್ನು ನೀಡುತ್ತಂದೆ.